ಏನ್ ಮೇಡಮ್ ವಿಶೇಷತೆ ಇವತ್ತು? ಎಲ್ಲ ಕೇಕ್ ಟಿ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀರಾ.
ಸರ್, ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಏನು ಅಂತ ಎಲ್ರಿಗೂ ಗೊತ್ತು. ಆಕ್ಚುಲಿ ಇವತ್ತು ನಮ್ಮೆಲ್ರಿಗೂ ಒಂಥರ ಹಬ್ಬದ ತರ. ಆಕ್ಚುಲಿ ಇನ್ನು ಗಣೇಶ ಹಬ್ಬ ಎಲ್ಲೋ ಇದೆ, ಇವತ್ತು ನಮ್ಗೆ ಕೃಷ್ಣನ್ ಹಬ್ಬ. ಕೃಷ್ಣ ಅಂದ್ರೆ ಕಿಚ್ಚ ಸುದೀಪ್ ಸರ್, ನಮ್ಮೆಲ್ರಿಗೂ ಅವ್ರ ಒಂಥರ ಕೃಷ್ಣನ್ ತರನೇ. ಸೊ ಈ ಒಂದು ಹಬ್ಬಕ್ಕೆ ಪ್ರತಿ ವರ್ಷ ಕಾಯ್ತಾ ಇರ್ತೀವಿ. ಮಧ್ಯದಲ್ಲಿ ಒಂದ್ 2 ವರ್ಷ ಮಿಸ್ ಆಗಿತ್ತು. ಸೊ ಇವಾಗ ತುಂಬಾ ಎಕ್ಸೈಟ್ ಆಗಿದೀವಿ ಸುದೀಪ್ ಸರ್ಗೆ ಮೀಟ್ ಮಾಡಕ್. ಇವತ್ತು ಮೊದಲನೇದಾಗಿ ನಮ್ಮೆಲ್ಲರ ಕಡೆಯಿಂದ ಸುದೀಪ್ ಸರ್ಗೆ happy happy birthday boss.
Happy birthday boss.
ನೂರಾರು ವರ್ಷ ಹೀಗೆ 29 ವರ್ಷ ದಾಟದೇ ಇರೋ ಹಾಗೆ ಇರಿ. ದಯವಿಟ್ಟು ವರ್ಷಕ್ಕೊಂದ್ ಫಿಲಮ್ ನ ನಮಗ್ ಖಂಡಿತವಾಗ್ಲೂ ಕೊಡಿ, ನಾವೆಲ್ಲರೂ ಕಾಯ್ತಾ ಇರ್ತೀವಿ. 2 ವರ್ಷ ಆಯ್ತು ನಿಮ್ ಫಿಲಮ್ ನ ನೋಡಿ, ನಿಮ್ನ ಸ್ಕ್ರೀನ್ ಮೇಲೆ ನೋಡಿ. ಬಿಗ್ ಬಾಸ್ ಅಲ್ಲಿ ಹೇಗೋ ನೋಡ್ಕೊಂಡ್ ಸ್ವಲ್ಪ ಕಣ್ ತುಂಬ್ಕೊಳ್ತಿರ್ತೀವಿ, ಆಮೇಲೆ ನೀವು ಕಾಣೋದೇ ಇಲ್ಲ. ದಯವಿಟ್ಟು ವರ್ಷಕ್ಕೊಂದ್ ಫಿಲಮ್ ನ ನಮ್ಗೋಸ್ಕರನಾದ್ರೂ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂಡ್ ನಿಮ್ಮ ಆರೋಗ್ಯನೂ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀವಿ.
ಮೇಡಮ್, ನೀವು ಅಭಿಮಾನಿ ಅಂತ ಹೇಳಿದ್ರಿ, ಅವರಲ್ಲಿ ಯಾವ ಗುಣಗಳನ್ನ ನೀವು ಜಾಸ್ತಿ ಇನ್ಸ್ಪೈರ್ ತಗೊಂಡಿದ್ದೀರಾ?
ಸುದೀಪ್ ಸರ್ ಇಷ್ಟ, ಅವ್ರು ಏನ್ ಮಾಡಿದ್ರು ಇಷ್ಟ ನಮ್ಗೆ, ಅವ್ರ ಎಲ್ಲಾ ಗುಣಗಳು ಇಷ್ಟ.
ಅವ್ರ ಎಲ್ಲಾ ಗುಣಗಳು ನಮ್ಗೆ ಇಷ್ಟ. ಇಷ್ಟ.
ಅವ್ರ ಅಭಿಮಾನಿಗಳು ಆಗ್ತಾ ಇದ್ರು ಅವ್ರು ಮಾತಾಡುವಂತದ್ನ ಸ್ಟೋರಿಗೆ ಹಾಕೊಂಡಿರೋದ್ ನಾವು ತುಂಬಾ ನೋಡಿದೀವಿ. ಯಾಕಂದ್ರೆ ಅವ್ರಿಗೆ ಆ ಮಾತುಗಳೆಲ್ಲ ದೇವರಣೆಗೂ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿ ಕಲ್ತ್ಕೊಂಡ್ ಬರ್ತಾರೆ ಅಂತಾನು ಗೊತ್ತಿಲ್ಲ. ಅವ್ರು ಮಾತಾಡ್ತಿದ್ರೆ ಕೇಳ್ತಾ ಇರ್ಬೇಕು ಅಂತ ಯಾವಾಗ್ಲೂ ಅನ್ಸ್ತಾ ಇರುತ್ತೆ. ಅವ್ರ ಮಾತುಗಳು ಇನ್ಸ್ಪೈರ್ ಆಗಿರುತ್ತೆ ಎಲ್ಲಾರ್ಗು.
ಅವರಲ್ಲಿ ಯಾವ ಅಂಶನ ನೀವು ರೂಢಿಸ್ಕೊಂಡಿದ್ದೀರಾ ಮೇಡಮ್?
ಸರ್, ಅವರೆಲ್ಲ
ಸರ್, ಅವ್ರೇನ್ ಸೋಷಿಯಲ್ ಸರ್ವಿಸ್ ಮಾಡ್ತಾರಲ್ವಾ, ಬಡವ್ರಿಗೆ ಹೆಲ್ಪ್ ಮಾಡೋದಾಗ್ಬೋದು, ಕಷ್ಟ ಅಂತ ಬಂದವ್ರಿಗೆ ಅವ್ರ ಮನ್ಸು ಯಾವ ರೀತಿ ಮಿಡಿಯುತ್ತಲ್ಲ ಅದನ್ನೇ ನಮಗೂ ಕಲ್ಸ್ಕೊಟ್ಟಿದ್ದಾರೆ. ಅವ್ರು ಯಾವ ಹಾದಿಯಲ್ಲಿ ನಡ್ಕೊಂಡು ಹೋಗ್ತಿದಾರೋ ಅವ್ರ ಹಾದಿಯಲ್ಲಿ ನಾವು ನಡಿಯಕ್ಕಾಗಲ್ಲ, ಅಟ್ಲೀಸ್ಟ್ ಆ ಚಿಕ್ಕ ಹಾದಿನ ನಾವು ಪಾಲಿಸ್ಕೊಂಡು ಹೋಗ್ತೀವಿ.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರಿಗೆ?
100 ವರ್ಷ ಸುಖವಾಗಿರಿ ಅಂತ ಕೇಳ್ತೀವಿ.
ವರ್ಷ ಚೆನ್ನಾಗಿ ಬಾಳಿ ಅಂತ ಕೇಳ್ಕೊತೀವಿ.
ಬೆಂಗಳೂರಿಂದಾನೆ ಸರ್, ನಮ್ದೆಲ್ಲ ಇಲ್ಲೇ ಕತ್ರಗುಪ್ಪೆ ಸರ್.
ಬೆಂಗಳೂರು ಯಾವ ಏರಿಯಾ ಮೇಡಮ್?
ಹಾ,
ಸಂಘ.
ಸರ್, ನಮ್ದೊಂದು ಟೀಮ್ ಇದೆ.
ನಮ್ದು ಹೆಬ್ಬುಲಿ ಹುಡುಗಿಯರು ಹಾಗೂ ಕಿಚ್ಚ ಅಭಿವೃದ್ಧಿ ಅಂತ ಗರ್ಲ್ಸ್ ಟೀಮ್ ಇದೆ. ಸೊ ನಾವು 7ರಿಂದ 8 ವರ್ಷದಿಂದ ಈ ಟೀಮ್ ನ ನಡ್ಸ್ಕೊಂಡ್ ಬರ್ತಾ ಇದೀವಿ. KSSS ಸಂಘ ಇದು.
ಓಕೆ, ಸುದೀಪ್ ಸರ್ ಮೀಟ್ ಮಾಡಿದ್ರ ಸರ್? ಇನ್ವೈಟ್ ಮಾಡಿದ್ರು?
ಮಾಡಿದೀವಿ ಸರ್.
ಹೌದು ಸರ್, ಮೀಟ್ ಮಾಡಿದೀವಿ.
ಇವಾಗ ಇವತ್ತೆಲ್ಲ ಮೀಟ್ ಮಾಡಿದ್ರು?
ಇನ್ನ ಮೀಟ್ ಮಾಡಿಲ್ಲ ಸರ್, ಮಾಡ್ಬೇಕು.
ಇನ್ನೂ ಮೀಟ್ ಮಾಡಿಲ್ಲ ಸರ್.
ಇವಾಗ ಕಾಯ್ತಾ ಇದೀವಿ. ಆಕ್ಚುಲಿ
2 ವರ್ಷ ಆದ್ಮೇಲೆ ಇವಾಗ ಮೀಟ್ ಮಾಡ್ತಾರೆ.
2 ವರ್ಷ.
ಬೆಳಗ್ಗೆ 8 ಗಂಟೆಯಿಂದ ಬಂದ್ ಕಾಯ್ತಾ ಇದೀವಿ.
2 ವರ್ಷ ಗ್ಯಾಪ್ ಆಗಿದೆ,
ನೋಡಿದ್ವಿ, ಬಟ್ ಹತ್ರದಿಂದ ಇನ್ನ ನೋಡಿಲ್ಲ, ನೋಡ್ಬೇಕು.
ನೋಡಿಲ್ಲ.